Hi friends, welcome back to my channel Ramya Jayanth vlogs. ಇವತ್ತಿನ ವಿಡಿಯೋನಲ್ಲಿ ನಾವು ಸೆಪ್ಟೆಂಬರ್ನಲ್ಲಿ ನಡೆಯುವ ಪ್ರಮುಖ ಹಬ್ಬಗಳ ಬಗ್ಗೆ ತಿಳಿಯಲಿದ್ದೇವೆ. ಈ ತಿಂಗಳು ಓಣಂ, ನವರಾತ್ರಿ ಮತ್ತು ಪಿತೃಪಕ್ಷದ ಆರಂಭ ಹಾಗೆ ಗಣೇಶ ಚತುರ್ಥಿಯ ಮುಕ್ತಾಯದಂತಹ ಹಬ್ಬಗಳನ್ನು ಒಳಗೊಂಡಿದೆ. ಪ್ರತಿಯೊಂದು ಹಬ್ಬದ ಹಿಂದಿನ ಕಥೆಗಳು, ಆಚರಣೆಗಳು ಮತ್ತು ಅದರ ಮಹತ್ವವನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಸೆಪ್ಟೆಂಬರ್ ತಿಂಗಳು ಅನೇಕ ವ್ರತ ಹಬ್ಬಗಳನ್ನು ನಮಗಾಗಿ ಹೊತ್ತು ತಂದಿದೆ. 2025ರ ಸೆಪ್ಟೆಂಬರ್ ತಿಂಗಳಿನಿಂದಲೇ 9 ದಿನಗಳ ನವರಾತ್ರಿ ಹಬ್ಬ ಆರಂಭವಾಗುವುದು. ಈ ವರ್ಷದ ಪಿತೃಪಕ್ಷವೂ ಕೂಡ ಈ ತಿಂಗಳಲ್ಲೇ ಇದೆ. 2025ರ ಗಣೇಶ ಚತುರ್ಥಿ ಹಬ್ಬವು ಈ ತಿಂಗಳಿನಲ್ಲೇ ಮುಕ್ತಾಯಗೊಳ್ಳುವುದು. ಸೆಪ್ಟೆಂಬರ್ 2025 ಹಬ್ಬಗಳ ಹಾಗೂ ವ್ರತಗಳ ಸಂಪೂರ್ಣ ವಿವರವು ಹೀಗಿದೆ. ಸೆಪ್ಟೆಂಬರ್ ತಿಂಗಳು ಭಕ್ತಿ ಮತ್ತು ಸಂಪ್ರದಾಯಗಳಿಗೆ ಹೆಚ್ಚು ಮಹತ್ವವನ್ನು ನೀಡುವಂತಹ ತಿಂಗಳಾಗಿದೆ. ಈ ತಿಂಗಳಿನಲ್ಲಿ ಜನರು ಒಂದಿಷ್ಟು ಸಮಯ ಜ್ಞಾನ ದೇವರನ್ನು ಪೂಜಿಸಿದರೆ ಇನ್ನೊಂದಿಷ್ಟು ದಿನಗಳು ಶಕ್ತಿ ದೇವತೆಯನ್ನು ಪೂಜಿಸುತ್ತಾರೆ. ಸೆಪ್ಟೆಂಬರ್ ತಿಂಗಳಲ್ಲಿ ಗಣೇಶನ ವಿಗ್ರಹವನ್ನು ಗೌರವಪೂರ್ವಕವಾಗಿ ವಿಸರ್ಜನೆಯನ್ನು ಮಾಡಲಾಗುವುದು. ನವರಾತ್ರಿ ಹಬ್ಬವನ್ನು ಆಚರಿಸಲಾಗುವುದು. ಅಷ್ಟು ಮಾತ್ರವಲ್ಲ, ಸೆಪ್ಟೆಂಬರ್ ತಿಂಗಳಿನಲ್ಲಿ ಪಿತೃಗಳನ್ನು ಕೂಡ ಪೂಜಿಸುವ ಸಂಪ್ರದಾಯವಿದೆ. ಈ ತಿಂಗಳು ಧ್ಯಾನ, ಪೂಜೆ, ಭಕ್ತಿಗೆ ಸಂಬಂಧಿಸಿದ ತಿಂಗಳಾಗಿದೆ. 2025ರ ಸೆಪ್ಟೆಂಬರ್ನಲ್ಲಿ ಭಾದ್ರಪದ ಮಾಸವು ಮುಕ್ತಾಯಗೊಂಡು ಅಶ್ವಿನ ಮಾಸವು ಆರಂಭವಾಗುತ್ತದೆ. 2025ರ ಸೆಪ್ಟೆಂಬರ್ ತಿಂಗಳಿನಲ್ಲಿ ಆಚರಿಸಲಾಗುವ ಹಬ್ಬಗಳ ಕುರಿತು ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಅಂತ ಕೇಳ್ತೀನಿ. ಸೆಪ್ಟೆಂಬರ್ 3ರಂದು ಪರಿವರ್ತಿನಿ ಏಕಾದಶಿ ವ್ರತವನ್ನು ಪಾರ್ಶ್ವ ಏಕಾದಶಿ ಅಥವಾ ವಾಮನ ಏಕಾದಶಿ ಎಂದು ಕರೆಯುತ್ತಾರೆ. ಇದು ಹಿಂದೂ ಕ್ಯಾಲೆಂಡರ್ನಲ್ಲಿ ವಿಷ್ಣುವಿಗೆ ಮೀಸಲಾಗಿರುವ ಮಹತ್ವದ ದಿನವಾಗಿದೆ. ಈ ಶುಭ ದಿನವು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಸಮಯದಲ್ಲಿ ಬರುತ್ತದೆ ಮತ್ತು ಇದನ್ನು ಬಹಳ ಭಕ್ತಿ ಮತ್ತು ಉತ್ಸಾಹದಿಂದ ಆಚರಿಸುತ್ತಾರೆ. ಪರಿವರ್ತಿನಿ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ವ್ಯಕ್ತಿಯು ಪೂರ್ವಜನ್ಮದ ಪಾಪಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತಾನೆ. ಲಕ್ಷ್ಮೀನಾರಾಯಣರ ಆಶೀರ್ವಾದವು ಅವನಿಗೆ ಪ್ರಾಪ್ತವಾಗುವುದು. ಸೆಪ್ಟೆಂಬರ್ 5ರಂದು ಓಣಂ. ಓಣಂ ಕೇರಳದಲ್ಲಿ ಆಚರಿಸಲಾಗುವ ಒಂದು ಮಹತ್ತರವಾದ ಹಬ್ಬವಾಗಿದೆ. ಓಣಂ ಹಬ್ಬವೆಂದರೆ ಅದುವೇ 10 ದಿನಗಳ ಕಾಲ ಆಚರಿಸಲಾಗುವ ಸುಗ್ಗಿ ಹಬ್ಬವಾಗಿದ್ದು, ಓಣಂ ಹಬ್ಬವು ಅತ್ತಮ ಹಬ್ಬದಿಂದ ಆರಂಭವಾಗಿ ತಿರು ಓಣಂ ಹಬ್ಬದ ದಿನದಂದು ಮುಕ್ತಾಯಗೊಳ್ಳುವುದು. 2025ರ ಓಣಂ ಹಬ್ಬವನ್ನು ಸೆಪ್ಟೆಂಬರ್ 5ರಂದು ಆಚರಿಸುತ್ತಾರೆ. ಓಣಂ ಹಬ್ಬದ ವಿಶೇಷತೆ ಏನೆಂದರೆ ಒಂದು ಪೋಕಳಂ, ಇನ್ನೊಂದು ಹಬ್ಬದ ದಿನದಂದು ಮಾಡುವಂತಹ ವಿವಿಧ ಖಾದ್ಯಗಳು.
ಓಣಂ ಹಬ್ಬವು ಕೇರಳದ ಪ್ರಮುಖ ಹಬ್ಬವಾಗಿದೆ. ಇದು ಮಹಾಬಲಿ ಚಕ್ರವರ್ತಿಯ ನೆನಪಿಗಾಗಿ ಆಚರಿಸಲಾಗುತ್ತದೆ. ಓಣಂ 2025ರಲ್ಲಿ ಸೆಪ್ಟೆಂಬರ್ ರಂದು ಆಚರಿಸಿ ಈ ಹಬ್ಬದಲ್ಲಿ ಪುಷ್ಪಕೋಲಂ, ಒಣಸದ್ಯ, ವಲ್ಲಂ ಕಳಿ, ಪುಲಿಕಲಿ ಮುಂತಾದ ಆಚರಣೆಗಳು ನಡೆಯುತ್ತವೆ. ಮಹಾಬಲಿ ಚಕ್ರವರ್ತಿಯ ಕತೆ ಮತ್ತು ಓಣಂ ಹಬ್ಬದ ಮಹತ್ವವನ್ನು ವಿವರಿಸೋಣ. ಅನಂತ ಚತುರ್ದಶಿ ದಿನವನ್ನು ಗಣೇಶ ನಿಮಜ್ಜನಕ್ಕೆ ಕೊನೆಯ ದಿನವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ಗಣೇಶನನ್ನು ಗೌರವಪೂರ್ವಕವಾಗಿ ನಿಮಜ್ಜನ ಮಾಡುವ ಮೂಲಕ ಆತನನ್ನು ಗೌರಿಯೊಂದಿಗೆ ಕೈಲಾಸಕ್ಕೆ ಕಳುಹಿಸಲಾಗುತ್ತದೆ. ಅನಂತ ಚತುರ್ದಶಿಯ ದಿನದಂದು ವಿಷ್ಣು ದೇವನನ್ನು, ಯಮುನಾ ದೇವಿಯು ಮತ್ತು ಶೇಷನಾಗರನ್ನು ಪೂಜಿಸಲಾಗುತ್ತದೆ ಮತ್ತು ಈ ದಿನದಂದು ಅನಂತ ಸೂತ್ರವನ್ನು ಕೂಡ ಕಟ್ಟಿಕೊಳ್ಳುವ ಪದ್ಧತಿ ಇದೆ. ಅನಂತ ಚತುರ್ದಶಿಯು ಈ ಸೆಪ್ಟೆಂಬರ್ ತಿಂಗಳ 6ರಂದು ಬಂದಿದೆ. ಆ ನಂತರದಲ್ಲಿ ಚಂದ್ರಗ್ರಹಣ ಮತ್ತು ಹುಣ್ಣಿಮೆ ಪಿತೃಪಕ್ಷ ಪ್ರಾರಂಭವಾಗುವುದು ಸೆಪ್ಟೆಂಬರ್ 7ರಂದು. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ದಶಿಯ ನಂತರ ಹುಣ್ಣಿಮೆ ದಿನವೂ ಬರುತ್ತದೆ. ಈ ಹುಣ್ಣಿಮೆಯ ದಿನದಂದೇ ಚಂದ್ರಗ್ರಹಣ ಕೂಡ ಬಂದಿದೆ. ಈ ಹುಣ್ಣಿಮೆ ದಿನದಂದು ಮಾಡುವ ಪೂಜೆ, ವ್ರತವು ಜನರಿಗೆ ಸಂತೋಷ, ಅದೃಷ್ಟ ಮತ್ತು ಸಂತತಿಯನ್ನು ಕರುಣಿಸುತ್ತದೆ ಎನ್ನುವ ನಂಬಿಕೆ ಇದೆ. ಭಾದ್ರಪದ ಹುಣ್ಣಿಮೆಯ ದಿನದಂದು ನಾವು ವಿಷ್ಣು ದೇವನನ್ನು ಪೂಜಿಸುವುದರಿಂದ ಪಾಪಗಳು ಕಳೆಯುವುದು, ಪುಣ್ಯ ದುಪ್ಪಟ್ಟಾಗುವುದು, ಮಾನಸಿಕ ಶುದ್ಧತೆಗೆ ತುಂಬಾ ಮುಖ್ಯವಾಗಿರುತ್ತದೆ. ಹಾಗೂ ಈ ದಿನದಿಂದ 2025ರ ಪಿತೃಪಕ್ಷ ಕೂಡ ಪ್ರಾರಂಭವಾಗಿದೆ. ಈ ಅವಧಿಯಲ್ಲಿ ಪೂರ್ವಜರಿಗೆ ಶ್ರಾದ್ದ, ತರ್ಪಣ ಮುಂತಾದ ವಿಧಿಗಳನ್ನು ನೆರವೇರಿಸಲಾಗುತ್ತದೆ. ಪಿತೃಪಕ್ಷದ ಮಹತ್ವ, ಆಚರಣೆಗಳು ಮತ್ತು ಪಿತೃಪಕ್ಷದ ಸಮಯದಲ್ಲಿ ಪಾಲಿಸಬೇಕಾದ ನಿಯಮಗಳು ಬಹಳಷ್ಟಿವೆ. ನಂತರದಲ್ಲಿ ಸೆಪ್ಟೆಂಬರ್ 10ರಂದು ಸಂಕಷ್ಟ ಚತುರ್ಥಿ. 2025ರ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ 4ನೇ ದಿನದಂದು ಸಂಕಷ್ಟ ಚತುರ್ಥಿ ವ್ರತವನ್ನು ಆಚರಿಸಲಾಗುತ್ತದೆ. ಈ ಸಂಕಷ್ಟ ಚತುರ್ಥಿ ವ್ರತವನ್ನು ವಿಘ್ನರಾಜ ಸಂಕಷ್ಟ ಚತುರ್ಥಿ ವ್ರತವೆಂದೇ ಆಚರಿಸಲಾಗುವುದು. ಭಗವಾನ್ ವಿಘ್ನರಾಜನು ಅಷ್ಟವಿನಾಯಕನ ರೂಪಗಳಾದ ಗಣೇಶನ 7ನೇ ರೂಪ. ಈ ಗಣೇಶನ ಆರಾಧನೆಯು ಎಲ್ಲ ರೀತಿಯ ಅಡೆತಡೆಗಳನ್ನು ನಿವಾರಿಸುತ್ತದೆ ಮತ್ತು ಕೆಲಸದಲ್ಲಿ ಯಶಸ್ಸನ್ನು ತರುತ್ತದೆ ಎಂಬ ನಂಬಿಕೆಯೂ ಇದೆ. ಸೆಪ್ಟೆಂಬರ್ 17ರಂದು ಇಂದಿರಾ ಏಕಾದಶಿ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ತಿಥಿಯನ್ನು ಇಂದಿರಾ ಏಕಾದಶಿ ಎಂದು ಆಚರಿಸಲಾಗಿದೆ. ಈ ಏಕಾದಶಿಯ ದಿನದಂದು ಲಕ್ಷ್ಮೀನಾರಾಯಣರನ್ನು ಪೂಜಿಸುವ ಸಂಪ್ರದಾಯವಿದೆ. ಇಂದಿರಾ ಏಕಾದಶಿ ಉಪವಾಸವನ್ನು ಆಚರಿಸುವುದರಿಂದ ಭಕ್ತರ ಪ್ರತಿಯೊಂದು ಆಸೆಯು ಈಡೇರುತ್ತದೆ. ಇದರೊಂದಿಗೆ ಪೂರ್ವಜರು ಸಹ ಮೋಕ್ಷವನ್ನು ಪಡೆಯುತ್ತಾರೆ ಎಂಬುದು ಧಾರ್ಮಿಕವಾದ ನಂಬಿಕೆ. ಇಂದಿರಾ ಏಕಾದಶಿಯ ದಿನದಂದು ಪೂರ್ವಜರ ತರ್ಪಣ ಮತ್ತು ಪಿಂಡದಾನವನ್ನು ಸಹ ಮಾಡಲಾಗುತ್ತದೆ.
ಸೆಪ್ಟೆಂಬರ್ 29 ಮಹಾಲಯ ಅಮಾವಾಸ್ಯೆ. ಇದು ಅತ್ಯಂತ ವಿಶೇಷವಾದ ಅಮಾವಾಸ್ಯೆಯಾಗಿದೆ. ಈ ಅಮಾವಾಸ್ಯೆಯು ಪಿತೃಪಕ್ಷದ ಮುಕ್ತಾಯವನ್ನು ಮತ್ತು ನವರಾತ್ರಿ ಹಬ್ಬದ ಆರಂಭವನ್ನು ಸಾಂಕೇತಿಸುವ ಅಮಾವಾಸ್ಯೆಯಾಗಿದ್ದು, ಈ ಅಮಾವಾಸ್ಯೆಯ ದಿನದಂದು 2025ರ ಪಿತೃಪಕ್ಷ ಮುಕ್ತಾಯಗೊಳ್ಳುವುದು. ಈ ಅಮಾವಾಸ್ಯೆಯನ್ನು ನಾವು ಸರ್ವಪಿತೃ ಅಮಾವಾಸ್ಯೆ ಎಂದು ಆಚರಿಸುತ್ತೇವೆ. ಮಹಾಲಯ ಅಮಾವಾಸ್ಯೆಯ ದಿನದಂದು ಪಿತೃಗಳಿಗೆ ಶ್ರಾದ್ದವನ್ನು, ಪಿಂಡದಾನವನ್ನು ಮಾಡಲಾಗುತ್ತದೆ. ಸೆಪ್ಟೆಂಬರ್ 22ರಿಂದ ನವರಾತ್ರಿ ಪ್ರಾರಂಭ. ಶಾರದೀಯ ನವರಾತ್ರಿ ಎಂದು ಆಚರಿಸಲಾಗುವ 9 ದಿನಗಳ ನವರಾತ್ರಿ ಹಬ್ಬವು 2025ರ ಸೆಪ್ಟೆಂಬರ್ 22ರಿಂದ ಪ್ರಾರಂಭವಾಗಲಿದ್ದು, ಹಾಗೂ ಈ ತಿಂಗಳ ಕೊನೆಯಲ್ಲಿ ಅಂದರೆ ಸೆಪ್ಟೆಂಬರ್ 30ರಂದು ದುರ್ಗಾಷ್ಟಮಿ ಬರಲಿದೆ. ನವರಾತ್ರಿ ಹಬ್ಬದ ಈ 9 ದಿನಗಳ ಕಾಲ ದುರ್ಗಾದೇವಿಯನ್ನು ಹಾಗೂ ಆಕೆಯ 9 ಅವತಾರಗಳನ್ನು ಪೂಜಿಸುವ ಸಂಪ್ರದಾಯವಿದೆ. ಈ ರೀತಿಯಾಗಿ ಸೆಪ್ಟೆಂಬರ್ 2025ರಲ್ಲಿ ನಡೆಯುವ ಈ ಹಬ್ಬಗಳು ನಮ್ಮ ಸಂಸ್ಕೃತಿಯ ವೈಭವವನ್ನು ಪ್ರತಿಬಿಂಬಿಸುತ್ತವೆ. ಪ್ರತಿಯೊಂದು ಹಬ್ಬದ ಹಿಂದಿನ ಕಥೆಗಳು, ಆಚರಣೆಗಳು ಮತ್ತು ಅದರ ಮಹತ್ವವನ್ನು ತಿಳಿದುಕೊಳ್ಳುವುದು ನಮ್ಮ ಸಂಸ್ಕೃತಿಯನ್ನು ಸಮರ್ಥವಾಗಿ ಉಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಯಾರಾದರೂ ಮೊದಲನೇ ಬಾರಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you, ಧನ್ಯವಾದಗಳು.